ಅಮ್ಮ ಫ್ರೆಂಡ್ಸ್, ಬಿಗ್ ಬಾಸ್ ನೋಡಿ ಸ್ವಲ್ಪ ಫುಲ್ ಅಲ್ಲ, ಫುಲ್ ಅನ್ಕೋಬೇಡಿ, ನಿಜವಾಗಿ ಆತ್ಮತೃಪ್ತಿ ಅಂತೂ ಆಗಿಲ್ಲ, ಸ್ವಲ್ಪ ಮಟ್ಟಿಗೆ ಸಮಾಧಾನ ಆಯಿತು. ಒಂದು 40%, ಇನ್ನು 60% ಇದೆ. ಇನ್ನು ತುಂಬ ವಾರಗಳಿದೆಯಲ್ಲ ಬಿಗ್ ಬಾಸು, ನೆಕ್ಸ್ಟ್ ವಾರ ನೆಕ್ಸ್ಟ್ ವಾರ, day by day day by day ಗೊತ್ತಾಗುತ್ತೆ. ಹಿಂಗೆ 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 ಹಿಂಗೆ, ಸಾರಿ, ದಯವಿಟ್ಟು ಕ್ಷಮೆ ಇರಲಿ, ನನಗೆ ಆ ಥರ ಎಲ್ಲ ಎಕ್ಸ್ಪ್ರೆಷನ್ ಬರಲ್ಲ. ನಂದೇನಿದ್ರು ನೇರ ದಿಟ್ಟ ನಿರಂತರ ಆ ಟೈಪ್ ಮಾತಾಡೋಳು ನಾನು. ಹಾಗೆ ಹಿಂಗೆ ಮಾಡ್ಕೊಂಡಿದ್ದಳಮ್ಮ ಜಾಹ್ನವಿ, ಹೆಂಗೆಂಗೋ ಆಗೋದಿಯಲ್ಲೇ ತಾಯಿ, ಯಾಕಮ್ಮ ಒಳ್ಳೆ ಇದು. ನಾನು ನಿನ್ನೆ ಹೇಳಿದ್ನಲ್ಲ, ಒಂದು ಕಡೆಗೆ ಹೀಗೆ ಬಾಯಿ ಮಾಡಿಕೊಂಡು ಅಂತ ತಂದಾಕಿ ತಮಾಷೆ ನೋಡೋಳು ನೀನು, ಜೊತೆಗೆ ಸೇರ್ಕೊಬಿಟ್ಟು ಇವಳ ಜೊತೆಯಲ್ಲಿ ಅವಳಿಗೂ ನಿನಗೂ ಈಡು ಜೋಡು, ನಮ್ಮ ಹಳ್ಳಿ ಭಾಷೆನಲ್ಲಿ ಹೇಳಿದ್ರೆ ಈಡು ಜೋಡು ಸೂಪರಾಗಿದೆ ಮಚ್ಚ, ಎಂತಾದರೂ ಆಗಲಿ ಆಯಿತಾ. ಮುಖ ಒಳ್ಳೆ ಹಿಂಗ್ ತಿಂದ ಪೆಂಗಿ ಪೆಂಗಿ ಥರ ಕೂತ್ಕೊಂಡಿದ್ದಲ್ಲ. ಸುದೀಪ್ ಸರ್ ಕೊಡೋ ಒಂದೊಂದು ಕೇಳಿದ್ರಲ್ಲ ಕ್ವಶನ್, ಆಮೇಲೆ ಬೆಬ್ಬೆ ಬೆಬ್ಬೆ ಅಂದ್ಕೊಂಡು ಕೂತಿದ್ದಲ್ಲ. ಹಾಂ, ಆದರೂ ನಿನ್ನ ದುರಹಂಕಾರ ನೋಡು ತಾಯಿ ನಿಮ್ಮಿಬ್ರದ್ದು. ಅಶ್ವಿನಿ ಗೌಡ ಆ್ಯಂಡ್ ಜಾನ್ವಿ, ಗಾರ್ಜಿಯಸ್ ಜಾನ್ವಿ ಅಂತ ಬಂದಿದ್ದಲ್ಲ ಈಗ 3 ವೀಕ್ ಬ್ಯಾಕು. ನೀನು ಗಾರ್ಜಿಯಸ್ ಅಲ್ಲ, ನೀನು ಲೋಕಲ್, ಏನು ಹೇಳು, ಲೋಕಲ್ ತಿರ್ಪೆ ಶೋಕಿಗಳು ನೀವು, ತಿರ್ಪೆ ಶೋಕಿ ಆಯಿತಾ. ಗಾರ್ಜಿಯಸ್ ಗಾರ್ಜಿಯಸ್ ಫುಲ್ ಹೈಲೈಟ್ ಈ ವಾರ ಯಾರು ಹೇಳು, ನೀವು ತುಚ್ಛವಾಗಿ ನೋಡಿದ್ರಲ್ಲ ಅದು ಎಸ್ ಎಸ್ ಇಷ್ಟೇ ಅಲ್ಲ, ಎಸ್ ಫುಲ್ ಫಾರ್ಮ್ ಇಡೀ ಕರ್ನಾಟಕ ಜನತೆಗೆ ಗೊತ್ತು ನೀವು ಎಸ್ ಅಂತ ಹೇಳಿದ್ದು ಏನಕ್ಕೆ ಅಂತ. ಎಸ್ ಮುಂದೆ ಬ್ಲಾ ಬ್ಲಾ ನನ್ನ ಬಾಯಲ್ಲಿ ನಾನು ಹೇಳಲ್ಲ, ಯಾಕೆ ಮಹಾ ತಾಯಂದ್ರ ಹೊರಗೆ ಬರ್ತೀರಲ್ಲ ಜನ. ಎಸ್ ಅನ್ನೋದಕ್ಕೆ ದೊಡ್ಡ ರೋಸ್ದು ಹಾರ ಹಿಡ್ಕೊಂಡು ನಿಂಬೆಹಣ್ಣು ಇಟ್ಕೊಂಡು, ಯಾಕಂದರೆ ಮಾರಮ್ಮಗಳು ನೀವು, ಮಾರಮ್ಮನಿಗೆ ನೀವು ಉಳಿಸ್ಬಿಟ್ಟು ಪೊರ್ಕೆ ಪೂಜೆ ಮಾಡಿ ಹಾರ, ದೊಡ್ಡ ಗುಲಾಬಿ ಹಾರ ಹಾಕ್ತಾರೆ ಎಸ್ ಅನ್ನೋದು. ಯಾಕಂದರೆ ಆನ್ಸರ್ ಅದಕ್ಕೆ ನೀವು ಹೇಳಿ ರೆಡಿಯಾಗಿರಿ, ಅಲ್ಲಿಂದನೇ ರೆಡಿಯಾಗಿ ಬಂದುಬಿಡಿ ಆಯಿತಾ. ಆ ಥರ ಸುದೀಪ್ ಸರ್ ಮೊದಲನೆಗೆ ಸುದೀಪ್ ಸರ್, ನಾನು ನಿನ್ನೆ ನನ್ನ ವಿಡಿಯೋನಲ್ಲಿ ತುಂಬ ಒಂದು ಥರ ರೂಡಾಗಿ ಮಾತಾಡಿದೆ, ದಯವಿಟ್ಟು ಕ್ಷಮೆ ಇರಲಿ. ನಾನು ಲೈಫ್ ಲಾಂಗ್ ನಿಮ್ಮ ಫ್ಯಾನೇ, ಇದರಲ್ಲಿ ನಿಮ್ಮನ್ನು ನಾನು ಹರ್ಟ್ ಮಾಡೋದಾಗಲಿ ಇಲ್ಲ ಬೇರೆದಾಗಲಿ ಇದು ಯಾವುದೂ ಅಲ್ಲ. ನನ್ನ ವಿಡಿಯೋ ನೋಡಿದ್ರೆ ನಿಮಗೇನೆ ಗೊತ್ತಾಗುತ್ತೆ. ಹೊಟ್ಟೆ ಉರಿ ತಡೆಯೋಕ್ಕಾಗದೆ ಯಾಕೆ ಸುದೀಪ್ ಸರ್ ಇನ್ನೂ ಹೀಗೆ ಕೂತಿದ್ದಾರೆ, ಈ ಥರ ಇದ್ದಾರೆ ಅಂದ್ಕೊಂಡು ನಾನು ಕೆಲವೊಂದು ಹೇಳಿದ್ದೀನಿ. ಸರ್ ನಿಮಗೆ ಯಾಕೆ ಧೈರ್ಯ ಇಲ್ವಾ, ಮೀಟರ್ ಇಲ್ವಾ, ಏನಿಲ್ವಾ ಅಂತ. ಟುಡೇ ನೀವು ರಿಯಲ್ ರೀಲಲ್ಲಿ ಹೆಬ್ಬುಲಿಯಾಗಿದ್ರಿ, ಟುಡೇ ರಿಯಲ್ ಹೆಬ್ಬುಲಿ ಅಂತ ನೀವು ಪಕ್ಕ ಎಲ್ಲರಿಗೂ ಕನ್ಫರ್ಮ್ ಮಾಡಿದ್ರಿ. ಇಷ್ಟು ಸಾಲಲ್ಲ, ಜಸ್ಟ್ ಈಗ ಕಿಚ್ಚು ಮುಟ್ಟಿಸಿದ್ದೀರ ಸರ್. ಕಿಚ್ಚು ಹೆಂಗ ಅಂದರೆ ಅವ್ರ ಒಳಗೆ ಇದೆಯಲ್ಲ, ಅವರ ಒಳಗೆ ಇರೋ ಅಂಥ ಎಲ್ಲ ಈ ಕೆಟ್ಟ ಇದನ್ನು ಭಸ್ಮ ಮಾಡಬೇಕು. ಸಾಕು, ಬುದ್ಧಿ ಕಲಿಯೋರಿಗಾದರೂ ಒಂದು ಸಣ್ಣ ಕಿಚ್ಚು ಸಾಕು, ಚುರ್ಕನ್ನತ್ತಲ್ಲ, ಅರ್ಥ ಮಾಡ್ಕೊಳ್ಳೋ ಅಂಥವ್ರಿದ್ರೆ ಸಾಕು. ಅವ್ರು ಅರ್ಥ ಮಾಡ್ಕೊಳ್ಳೋರಲ್ಲ, ಆಲ್ರೆಡಿ ಗೊತ್ತು. ಇಲ್ಲಿ ಮಧ್ಯದಲ್ಲಿ ಹೇಳಲಿಲ್ವಾ ನೀವು ಮಾತಾಡುವಾಗ, ಸರ್ ಈಗ ಸ್ವಾತಿ ಮುತ್ತು ಥರ ಇದ್ದಾರೆ ಆಯಿತಾ? ಸ್ವಾತಿ ಮುತ್ತು ಅಷ್ಟು ಒಳ್ಳೆ ಹೆಸರು. ನನ್ನ ಪ್ರಕಾರ ಇವ್ರು ಯಾರು ಗೊತ್ತಾ? ಇಬ್ಬರು ಪೂಲನ್ ದೇವಿ, ಅಯ್ಯೋ ಸಾರಿ, ಅವ್ರ ಹೆಸರು ಹೇಳಿದರೆ ಪಾಪ ಅದಕ್ಕೂ ಅವಮಾನ. ಇವರು ಕರೆಕ್ಟ್ ದಂಡುಪಾಳ್ಯ ಮೂವಿನಲ್ಲಿ ಇದ್ರಲ್ವಾ, ಗೆಟಪ್ ಹಾಕ್ಕೊಂಡು, ಇವರು ರಿಯಲ್ ದಂಡುಪಾಳ್ಯದವರು, ಕರೆಕ್ಟಾಗಿ ಶೂಟ್ ಆಗ್ತಾರೆ ಇವರಿಬ್ಬರು. ಅಮ್ಮ ಯಾರೋ ಮ್ಯಾಮ್ ಎಲ್ಲೋದ್ರಿ ಅಶ್ವಿನಿ ಅವರೇ? ಮೇಲ್ ಮಾತ್ರ ರೇಷ್ಮೆ ಸ್ಯಾರಿ ಉಟ್ಕೊಂಡು, ಟುಡೇ ಫ್ಯಾನ್ಸಿ ಸ್ಯಾರಿ ಉಟ್ಕೊಬಿಟ್ಟು ಮೇಲೆ ನನ್ನ ಒಳಗೆ ನನಗೆ ನೋವಿದೆ, ತುಂಬ ಹರ್ಟಾಯಿತು, ಆದರೆ ಮೇಲೆ ಫೇಸಲ್ಲಿ ಕಾಣ್ತಾ ಇಲ್ಲ ಅಂದ ಅಶ್ವಿನಿ ಗೌಡ ಅವರೇ. ಏನಮ್ಮ ಹಿಂಗಾಗೋಯ್ತು? ನಾನು ಮಾರಾಣಿ, ನಾನು ಯುವರಾಣಿ, ನಾನು ಮಾರಾಣಿ, ನಾನು ಯುವರಾಣಿ, ಕುಣಿದಿದ್ದೆ ಕುಣಿದಿದ್ದು, ಮೆರೆದಿದ್ದೆ ಮೆರೆದಿದ್ದು. ಮಾರಾಣಿ ಹೋಗಿ ಹೋಗಿ ನಿಮ್ಮ ಪ್ರಕಾರ ಹೇಳಿದ್ರಲ್ಲ, ಚೀಪಾಗಿ ನೋಡಿದ್ದು, ಕಾರ್ಟೂನ್ ಅನ್ನೋ ಪದ. ನೀನು ಎಲ್ಲಿಂದ ಬಂದಿದ್ಯಾ, ನೀನು ಹೇಗೆ ಬಂದೆ, ಅದು ಇದು ಬ್ಲಾ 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 ಬ್ಲಾ. ಆ ಹೆಣ್ಮಗುಗೆ ಹೋಗಿ ಹೋಗಿ ಅಲ್ಲಿ ಕೂರಿಸ್ಕೊಂಡು, ಸಾರಿ ಕಂದ, ನನಗೆ ಟಾರ್ಗೆಟ್ ಮಾಡಬೇಕು ಅನ್ನೋದಲ್ಲ, ಜಸ್ಟ್ ತಮಾಷೆಗೆ ಹೋಗಿ ಮಾತಾಡ್ತಾ ಮಾತಾಡ್ತಾ ಹೀಗಾಯಿತು ಅಂತ ಬೊಗಳದಲ್ಲ, ಆ ಥರ ನಿನಗೆ ಬೇಕಿತ್ತಮ್ಮ? ಆ ಕನ್ನಡ ಹೋರಾಟಗಾರ್ತಿ ಅಂತ ಬೇರೆ ಹೇಳ್ತೀಯ. ಯಾವಾಗಾದರೂ ಒಂದ್ಸಲ ಅಲ್ಲೇನಾದರೂ ಆದರೆ ಗ್ಲಾಸ್ ಹಾಕ್ಕೊಂಡು, ಅಯ್ಯೋ ಸಾರಿ, ನಾನು ಗ್ಲಾಸ್ ಹಾಕ್ಕೊಂಡಿದ್ದೀನಿ ಫ್ರೆಂಡ್ಸ್. ಇದು ಆ್ಯಕ್ಚುಲಿ ನನಗೆ ಹೀಗೆ ಟೆಸ್ಟಿಂಗ್ ಗ್ಲಾಸ್ ಇದು, ತಪ್ಪು ತಿಳ್ಕೊಬೇಡಿ. ನಾನೀಗ ಯಾಕೆ ಹೀಗೆ ಹಾಕ್ಕೊಂಡಿದ್ದೀನಿ ಅಂದರೆ ಅದಕ್ಕೂ ಬೇಡ ಬೇಡದ ಕಮೆಂಟ್ ಹಾಕಬೇಡಿ. ನನಗೀಗ ರೀಡಿಂಗ್ ಮಾಡುವಾಗ ಎಲ್ಲ ನನಗೆ ಆ್ಯಕ್ಚುಲಿ ಐಸ್ ಪ್ರಾಬ್ಲಮ್ ಇದೆ, ನಾನು ಗ್ಲಾಸ್ ಯಾವಾಗಲೂ ಯೂಸ್ ಮಾಡ್ತೀನಿ. ನಾನು ಹೀಗೆ ಹಾಕ್ಕೊಂಡು ಈಗ ವೀಡಿಯೋ ಮಾಡೋಕ್ಕೋದ್ರೆ ನೈಟ್ ಅಲ್ವಾ, ನೋಡಿ ಲೈಟು ಹೀಗಿದಾಗುತ್ತೆ. ಅದಕ್ಕೆ ಜಸ್ಟ್ ಎಲ್ಲಾದರೂ ಇಲ್ಲ ಇಲ್ಲಿ ಇಟ್ಕೊತೀನಿ, ಎಲ್ಲಾದರೂ ಇಟ್ಬಿಟ್ರೆ ನಾನು ಟಪ್ಪತ್ತ ಬೀಳಿಸ್ಕೊತೀನಿ. ಹೀಗೇ 2-3 ಗ್ಲಾಸ್ ಹೋಗಿದೆ, ಅದಕ್ಕಾಗಿ ಹೀಗೆ ಹಾಕ್ಕೊಂಡಿದ್ದೀನಿ ಅಷ್ಟೆ. ಎಲ್ಲಿಗೆ ಬಂದ್ವಿ ಫ್ರೆಂಡ್ಸ್? ಅಶ್ವಿನಿ ಗೌಡ. ಅಶ್ವಿನಿ ಗೌಡ ಅವರೇ, ಕನ್ನಡ ಹೋರಾಟಗಾರ್ತಿ ಅವರೇ, ತಲೆ ಮೇಲೆ ಒಂದು ಇದು ಹಾಕೋಬಿಡ್ತೀರಾ? ಸ್ಯಾರಿನ ಫುಲ್ ನೆಕ್ ಬ್ಲೌಸ್ ಹಾಕ್ಕೊಂಡು ಇಲ್ಲಿ ಪಿನ್ ಮಾಡಿಕೊಂಡು ಕೂತ್ಕೊಂಡು ಪೆನ್ ಇಟ್ಕೊಂಡು ಕೂತ್ಕೊತೀರಲ್ಲ, ಎಲ್ಲೋಯ್ತು ಆ ದರ್ಪ ದೌಲತ್ತು?
ಜಟ್ಟಿ ಕೆಳಗೆ ಬಿದ್ರೂ ಮೀಸೆ ಮಣ್ಣಾಗಿಲ್ಲ ಅಂತಾರಲ್ಲ, ಹಾಗೆ ಅದಲ್ಲ ನಿಮಗೆ. ಅಶ್ವಿನಿ ಗೌಡ ಮಕಾಡೆ ಬಿದ್ರೂ LIPSTICK ಹೋಗಿಲ್ಲ ಅಂತ LIPSTICK ಮರೆಯಿಂದ ಒಂಥರ ಸ್ಮೈಲ್ ಮಾಡಿಕೊಂಡು ಆಗಾಗ ಗಿಲ್ಲಿ ಕಡೆಗೆ, ಜಾನ್ವಿ ಕಡೆಗೆ, ಮೇಯ್ನಾಗಿ ನಮ್ಮ ರಕ್ಷಿತನ ಕಡೆಗೆ ಹಿಂಗೆ ನೋಡಿಕೊಂಡು LIPSTICK ಮರೆಯಲ್ಲಿ ನಿಮಗಾದಂಥ ಇವತ್ತು ಸುದೀಪ್ ಸರ್ ಕೊಟ್ರಲ್ಲ ಬಿಸಿ ಬಿಸಿ ಕಜ್ಜಾಯ, ಪೆಟ್ಟು ಬಿದ್ರೂ ಪೆಟ್ಟಾಗಿಲ್ಲ ಅಂತ ಸ್ಮೈಲ್ ಮಾಡಿಕೊಂಡು ಕೂತಿದ್ದಲ್ಲ ಸತ್ತ ಹೆಣ ಥರ, ಸ್ವಲ್ಪ ಆದರೂ ಇಳೀತಾ? ಅರ್ಥ ಆಯ್ತಾ? ಹಾಂ, ಅರ್ಥ ಆಗಲ್ಲ ಬಿಡು ನಿನಗೆ. ನಿನಗೆ ತುಂಬ ದುರಹಂಕಾರ ಇದೆ. ನೀನು ಅಷ್ಟೆಲ್ಲ ಉಗಿವಾಗ ಆ ಹುಡುಗಿನ ಕರೆದುಬಿಟ್ಟು ಯಾಕೆ ಸುದೀಪ್ ಸರ್ ನಿನಗೆ ಅಷ್ಟು, ನೀನು ದೊಡ್ಡವಳಲ್ವಾ, ಅಷ್ಟು ದೊಡ್ಡ ಮಗ ಇದ್ದಾನೆ, ಎಲ್ಲರೂ ಇದ್ದಾರೆ, ಜೀವನದ ಅನುಭವಗಳನ್ನ ಅನುಭವಿಸಿದ್ಯಾ? ಮಗು ಇನ್ನೂ ಏನು ನೋಡಿಲ್ಲಮ್ಮ, ಚಿಕ್ಕ ಹುಡುಗಿ ಅದು, ಈಗ ಬೆಳೀತಾ ಇರೋದು. ಇನ್ನೊಂದು ಗೊತ್ತಾ, ನೀನು ಅಂದ್ಕೊಂಡಾಗೆ ಅವಳು ಎಲ್ಲಿಂದ ಬಂದಿದ್ದಲ್ಲ, ಅವಳು ಓನ್ ದುಡಿಮೇಲೆ ಅವಳು ಸ್ವಂತ ಖರ್ಚು ಮಾಡಿ ಸೂಪರಾಗಿ ಬಾಂಬೆನಲ್ಲಿ ಅವ್ರ ಅಮ್ಮನಿಗೆ ಅಂತ ಒಂದು ಅಪಾರ್ಟ್ಮೆಂಟಲ್ಲಿ ಸ್ವಂತ ದುಡಿಮೆಯಿಂದ ಕಷ್ಟಪಟ್ಟು ರೀಲ್ಸ್ಗಳು, ವೀಡಿಯೋಗಳು ಎಲ್ಲ ಮಾಡಿಕೊಂಡು, ಮತ್ತು ಮುಂಚೆ ಪಾಪ ಅದು ಸಣ್ಣ ಪುಟ್ಟ ಕಂಪನಿಯಲ್ಲಿ ಕೆಲಸನೂ ಮಾಡಿದ್ಲು ರಕ್ಷಿತಾ, ಆಯಿತಾ? ಅಮ್ಮನಿಗೆ ನಮಗೆಲ್ಲ ಅಂತ ಒಂದು ಮನೆ ಮಾಡಿದಾಳೆ ಸ್ವಂತ ಖರ್ಚಲ್ಲಿ, ಅಪ್ಪನ ದುಡ್ಡಲ್ಲೆಲ್ಲ ಮಜಾ ಮಾಡಿದ್ದು ಆ ಪುಟ್ಟ ಏಜಲ್ಲಿ. ನೀನು ಅಂದ್ಕೊಂಡಿರೋ ಹಾಗೆ ಅವಳು ಏನು ಇಲ್ಲದವಳು ಹಾಗೆ ಹೀಗೆ ಅಲ್ಲ. ದೌಲತ್ತು ಗತ್ತು ಇರುತ್ತಮ್ಮ, ಅದು ಓನ್ ಬ್ರ್ಯಾಂಡು, ಅವಳ ನೇಮನ್ನು ಅವಳೇ ಕ್ರಿಯೇಟ್ ಮಾಡ್ಕೊಂಡಿದ್ದಾಳೆ, ಆಯಿತಾ? ಏನು ನೀನು ಒಂದು ಆಯ್ತಮ್ಮ, ನೀವೆಲ್ಲ ಆಗಿಂದ ಇರೋರು, ಇಂಡಸ್ಟ್ರಿಯಲ್ಲಿರೋರು, ಎಂತೆಂಥವ್ರಿಲ್ಲ. ಸುದೀಪ್ ಸರ್ಕಿಂತ ದೊಡ್ಡವರ ನೀನು? ಹಾಂ, ನಮ್ಮ ಹಿರಿಯ ನಟ ನಟಿಯರೆಲ್ಲ ಎಂತೆಂಥವ್ರಿದ್ದಾರೆ, ಅವರೆಲ್ಲ ನಿನ್ನ ಥರನೇ ಆಡ್ತಾರಾ? ದುಡ್ಡು ನೇನು ಸತ್ತಾಗ ಹೊತ್ಕೊಂಡು ಹೋಗ್ತೀಯ ನೀನು ಎದೆ ಮೇಲೆ ಹಾಕ್ಕೊಂಡು? ಒಳ್ಳೆ ಮಾತು, ಒಂದು ಸ್ಮೈಲ್ ಮಾಡು. ಆರ್ಟಿಫಿಷಿಯಲ್ ಎಲ್ಲ ನಕ್ಕೋಬಿಟ್ಟು ಇಲ್ಲಿ ಸುದೀಪ್ ಸರ್ ಬಂದಾಗ ಇರೋ ಮುಖ ಯಾಕೆ ನೆಕ್ಸ್ಟಿಂದ ಇರಲ್ಲ? ಅಲ್ಲಿ ಕೇಳಿದ್ರಲ್ಲ ಕ್ವಶನ್ ಮಧ್ಯದಲ್ಲಿ ಅಲ್ವಾ, ಯಾಕಿರಲ್ಲ? ಪಟ್ ಅಂತ ಚೇಂಜ್ ಆಗಿಬಿಡ್ತೀರಾ? ಜನ ನೋಡ್ತಾ ಇದ್ದಾರೆ, ಆಯಿತಾ? ಅಮ್ಮ ತಾಯಂದ್ರ ಜಾನ್ವಿ ಅವರೇ, ನೀನು ಗಳಿಗೆಗೊಂದು ಬಣ್ಣ ಬದಲಾಯಿಸ್ತೀಯಲ್ಲ, ಹಾಂ? ಈಗ ನಿನಗೆ ಏನೋ ಪಾಪ ಚಿಕ್ಕ ಹುಡುಗಿ, ಮೊನ್ನೆ ವಾದ ಮಾಡ್ತಾ ಇದ್ದೆ, ಅವಳೇನು ಚಿಕ್ಕವಳಲ್ಲ, ವಯಸ್ಸಿಗೆ ಮೀರಿದ ಮೆಚುರಿಟಿ ಇದೆ, ದೊಡ್ಡ ಇವಳು. ಸುದೀಪ್ ಸರ್ ಹೇಳೋ ಹಾಗೆ, ಹಾಂ, ನಿಮಗೆ ಬೇಕಾದಾಗ ಚಿಕ್ಕವಳು, ನಿಮಗೆ ಬೇಡದಾಗ ದೊಡ್ಡವಳು, ನಿಮ್ಮ ಕಡೆ ತಿರುಗಿಯಾಗ ಬೀಳದಾಗ ಬಿದ್ದಾಗ ದೊಡ್ಡವಳು ಅವಳು.
ಅಲ್ವಾ? ಎಲ್ಲ ಗೊತ್ತು. ನಿಮ್ಮ ಮಾತು ಕೇಳ್ಕೊಂಡು ಬಿದ್ದಿದ್ರೆ ಹಲ್ಗಿಂಚ್ಕೊಂಡು ಆಗ ಚಿಕ್ಕವಳು ಮಗು ಕಂದ. ಇಷ್ಟೆಲ್ಲ ಅವಳಿಗೆ ಅವಮಾನ ಮಾಡಿ ಎಲ್ಲ ಮಾಡಿ ಅವಳ ಕಣ್ಣೀರು ಹಾಕ್ಸಿ ಪಾಪ ರೂಮಿಂದ ಹೋಗ್ಬಿಟ್ಟು ಸೋಫಾ ಮೇಲೆ ಮಲಗೋ ಹಂಗೆ ಮಾಡಿದ್ದ ನೀವು ಕಿರಾತಕರು ಸಾರಿ ಕಂದ ಅಂತ ಯಾವ ಬಾಯಿ ಇಟ್ಕೊಂಡು ಕೇಳ್ತೀರಾ? ಹೆಂಗೆ ಹೇಳ್ತೀರಾ ಸುದೀಪ್ ಸರ್ ಮುಂದೆ? ಸುದೀಪ್ ಸರ್ ಮುಂದೆನಾ? ತಿಳ್ಕೊಳ್ಳಿ ಪೆದ್ದುಸ್ಗಳ. ಅವಳು it's okay ಅಂತ ಹೇಳಿ ದೊಡ್ಡವಳಾದ್ಲು ರಕ್ಷಿತಾ. ನೀವು ಎಲ್ಲರಿಗೂ ನಾವು ಹೈಲೈಟ್ ಆಗಬೇಕು, ಎಲ್ಲರ ಅಟೆನ್ಷನ್ ನಮ್ಮ ಮೇಲೆ ಬರಬೇಕು, ಮನೆಯವರೆಲ್ಲ ನಮ್ಮ ಬಾಯಿ ಎಲ್ಲ ನೋಡಿ ಗಡ್ಡ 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 ಅನ್ನಬೇಕು, ಆಗಬೇಕು, ಹೆದರ್ಕೋಬೇಕು, ನಮ್ಮ ವಿಷಯಕ್ಕೆ ಬರಲ್ಲ, ನಾವೇ ಯಾವಾಗಲೂ ಹೈಲೈಟಾಗಿ ಕಾಣಿಸ್ಕೋಬೇಕು ಅಂತ ಆರ್ಭಟಗಳನ್ನ ಮಾಡ್ಕೊಂಡಿದ್ರಲ್ಲ. ಆ ಪುಟ್ಟ ಹುಡುಗಿ ಇಡೀ ಮನೆಯಲ್ಲಿ ಅವಳೇ ಚಿಕ್ಕವಳು, ಅವಳು ನಿಮ್ಮ ಆರ್ಭಟ ಎಲ್ಲ ಅವಳ ಕಾಲು ಕೆಳಗೆ ಧೂಳು ಥರ ಆಗೋಯ್ತಲ್ಲ. ಸಾಕ ನಿಮ್ಮ ಯೋಗ್ಯತೆಗೆ? ಸಾಕಾ? ಹಾಂ, ಅಲ್ಲ ಜಾನ್ವಿ, ನೀನು ನಾನು ಏನಿಲ್ಲ ನೀವು ಅಂತ ಹೇಳಬೇಕಂತ ನನಗೇನು ಅನ್ಸಲ್ಲ. ಯಾಕೆ ಅಂದರೆ ಮೊನ್ನೆ ರಕ್ಷಿತಾನೇ ಹೇಳಿದ, ನಿಮ್ಮ ಮುಖ ನೋಡಿದ್ರೆ ನನಗೆ ಹಾಗೆ ಮಾತಾಡಬೇಕು ಹೇಳೋಕ್ಕೇ ಮನಸ್ಸು ಬರಲ್ಲ, ಹಾಗೆ ಜಾನ್ವಿ ಅವರೇ ಅಂತ ಹೇಳೋಕ್ಕೆ ನನಗೆ ಮನಸ್ಸು ಬರಲ್ಲ. ನೀವು ಆಯಿತಾ, ಸುದೀಪ್ ಸರ್ ಮುಂದೆನೇ ನಿನ್ಗೆ ಅಷ್ಟು ಕಾಮನ್ ಸೆನ್ಸ್ ಇಲ್ವಾ? ನಾನು ಜರ್ನಲಿಸಮು ಅದು ಇದು ಅಂತ ಹೇಳ್ತೀಯಲ್ಲ, ಅಷ್ಟೊಂದೆಲ್ಲ ಕ್ಯಾಮ್ರಾಗಳು ನೋಡ್ತಾ ಇರುತ್ತೆ, ನಿನ್ನ ತಪ್ಪನ್ನ ಅಲ್ಲಿ ಕ್ಯಾಪ್ಚರ್ ಮಾಡಿರತ್ತೆ. ನೋಡಿ ನೋಡದೆ ಸುದೀಪ್ ಸರ್ ಬಂದ್ಬಿಟ್ಟು ಇಲ್ಲಿ ಮಾತಾಡಲ್ಲ ಸುಮ್ಮನೆ. ಅವ್ರ ವ್ಯಕ್ತಿತ್ವ ಅಂಥದ್ದು, ಜನ ಅವ್ರ ಮೇಲೆ ಇಟ್ಟಿರೋ ಗೌರವ ಅಂಥದ್ದು, ಅವ್ರಾಗೆ ಸುಳ್ಳು ಪಳ್ಳು ಎಲ್ಲ ಮಾತಾಡಲ್ಲ ಅಂತ ನಿನಗೆ ಕಾಮನ್ ಸೆನ್ಸ್ ಇಲ್ವಾ? ಆದರೂ ಕೂಡ ಅಲ್ಲೇನೂ ಕೂತ್ಕೊಬಿಟ್ಟು ನೀನು ಇವತ್ತು ಅದು ಹಾಗಲ್ಲ ಈಗಲ್ಲ ಈಗ ಅರ್ಥ ಆಯ್ತಾ ಅಂತ ಗಿಲ್ಲಿನ ನೋಡ್ತೀಯಲ್ಲ, ಲಾಸ್ಟಿಗೆ ನಿನ್ನ ಮುಖ ಒಳ್ಳೆ ಇದ್ರ ಥರ ಬಿಳ್ಚ್ಕೊಂಡು ಕೂತ್ಕೊಂಡಲ್ಲ ನೀನು. ಅದ್ರ ಬದಲು ಹೌದು ಸರ್ ಅಂತ ನೀನು ಅದು ಫೋರ್ಸ್ಫುಲ್ಲಾಗಿ ಫ್ರೆಂಡ್ಸ್ ಹೌದಾ 2-3 ಸಲ ಇದ್ದಾಗಿ ಮತ್ತೆ ವಿಡಿಯೋ ತೋರಿಸಿದ್ಮೇಲೆ ಇವಳು ಹೀಗೆ ಕೂತ್ಕೊಂಡ್ಲು ಅಷ್ಟೇ ಬಿಟ್ಟರೆ ಆಗ್ಲೂ ಅದನ್ನೇ ಇದು ಮಾಡ್ತಾ ಇರೋದು. <laughs> ಅಯ್ಯೋ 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 ದೇವ್ರೆ ಅಂತೂ ಎನಿವೆ ಏನೋ ಒಂಥರ ಇವತ್ತು ಸಮಾಧಾನ ಆಯಿತು. ಆ ಚಿಕ್ಕ ಮಗು ಅವಳಿಗೇನು ಗೊತ್ತಿಲ್ಲ, ಹಾಗೆ ಹೀಗೆ ಅಂದ್ಕೊಂಡೆಲ್ಲ ಅನ್ಬಾರ್ದಂದು ಆಡಿಸ್ಬಾರ್ದ ಆಟ ಆಡ್ಬಿಟ್ಟು ಅವಳ ಮೇಲೆ, ಅವಳೇ ನಿಮಗೇನು ತಗ್ಗಲ್ಲ. ಎಷ್ಟು ಚೆನ್ನಾಗಿ ಆನ್ಸರ್ ಮಾಡಿದ್ಲು ಗೊತ್ತಾಯ್ತಲ್ಲ ನಿಮ್ಗಳ ಯೋಗ್ಯತೆಗೆ. ಹಾಂ, ಗೊತ್ತಾಯ್ತಲ್ವಾ? ಯಾರು ಧನುಷ್ ಅವ್ರಿಗೆ ಅನಿಸುತ್ತೆ. ಧನುಷ್ ಅವ್ರಿಗೆ. ಯಾಕಂದರೆ ನಾನು ನನ್ನ ಕಾನ್ಸಂಟ್ರೇಷನ್ ಫುಲ್ಲು ಸುದೀಪ್ ಸರ್ ನಿಮ್ಮ ಮುಖಕ್ಕೆ ತುಪಕ್ಕಂತ ಉಗಿಯೋದು, ನಿಮ್ಮಿಬ್ಬರು ಮುಖ ಅದ್ರ ಕಡೆಗೆ ನನಗೆ ಹೆಚ್ಚಿಗೆ ಇಂಟ್ರೆಸ್ಟ್ ಇತ್ತು ಇವತ್ತು. ಬೇರೆಯವ್ರದ್ದೆಲ್ಲ ಹೆಸರು ಕೆಲವು ಕನ್ಫ್ಯೂಸ್ ಮಾಡ್ಕೊತಾ ಇದ್ದೀನಿ ನೋಡಿ ನಾನು. ಒಟ್ಟಲ್ಲಿ ನಿಮ್ಮಗಳ ಮುಖನ ನೋಡಬೇಕಿತ್ತು. ಯಾಕೆ ನನಗೇನು ನಿಮ್ಮ ಮೇಲೆ ಪರ್ಸ್ನಲ್ ಆಗಿ ನಿಮ್ಮ ಥರ ನನಗೆ ಜಿದ್ದಿಲ್ಲ, ಏನಿಲ್ಲ. ನೀವು ಒಂದು ಹೆಣ್ಣಾಗಿ, ಅದು ತಾಯಂದರು, ನೀವು ಅಮ್ಮಂದ್ರಾಗಿ ಒಂದು ಮಗಳ ಸ್ಥಾನದಲ್ಲಿರೋ ಆ ಮಗುಗೆ ನೀವು ಇಷ್ಟೆಲ್ಲ ಟಾರ್ಗೆಟ್ ಮಾಡಿದ್ರಲ್ಲ, ಅದಕ್ಕಾಗಿ ನಿಮ್ಮ ಆಟಗಳನ್ನ ಇವತ್ತು ಬುದ್ಧಿ ಕಲ್ತ್ರೆ ನೀವು ಸುದೀಪ್ ಸರ್ ಮಟ್ಟ ಹಾಕ್ತಾರೆ ಅಂತ ಗೊತ್ತಿತ್ತು ನಮಗೆ. ಆಗ ನಿಮ್ಮ ಮುಖಗಳು ಆವತ್ತು ಆ ಹುಡುಗಿ ನೋವು ತಿಂತಲ್ಲ, ಕಣ್ಣೀರಾಗ್ತಲ್ಲ, ಇವತ್ತು ನಿಮ್ಮ ಮುಖದಲ್ಲಾದ ಬದಲಾವಣೆಗಳನ್ನ ನಾನು ನೋಡಬೇಕಿತ್ತು. ಹಾಗಾಗಿ ಬೇರೆದೆಲ್ಲ ಬಿಟ್ಟೆ, ನಿಮ್ಮನ್ನೇ ನೋಡೋದು ನಾನು, ನಿಮ್ಮನ್ನೇ ನೋಡೋದು. ಆಗ ಹೇಳಿದ್ಲಲ್ಲ ರಕ್ಷಿತಾ, ಅವಳು ಎಷ್ಟು ಮೆಚೂರ್ಡು, ಎಷ್ಟು ಇಂಟೆಲಿಜೆಂಟು, ಎಷ್ಟು ಅವಳು ಪಾರದರ್ಶಕವಾಗಿದ್ದಾಳೆ ಅಂತ ನೀವು ತಿಳ್ಕೊಬೇಕಾಗಿತ್ತು. ಧನುಷ್ ಅವರು 70% ಆಟನ ಅವ್ರು ಆಡಿದ್ದು, 30% ಇವ್ರು ಆಡಿದ್ದು. ಆದರೆ ಇದು ಬಿದ್ದಿದ್ದು ಮಾತ್ರ ಚಾನ್ಸ್ ಸಿಕ್ಕಿದ್ದ ಯಾರಿಗೆ? ಜಾನ್ವಿಗೆ ಅಂತ ಅವಳು ಅಬ್ಸರ್ವ್ ಮಾಡಿ ಆ ಮಗು ಅಷ್ಟು ಚೆನ್ನಾಗಿ ಹೇಳ್ತು ಅಂದರೆ ಅಷ್ಟು ಚೀಪಾಗೆಲ್ಲ ಅನ್ಕೊಳಕ್ಕೆ ಹೋಗಬೇಡಿ ಇಬ್ರೂ. ಅದ್ರ ಜೊತೆ ಕಿತ್ತೋಗಿರೋ ಕಾಕ್ರೋಚ್, ಓ ಅದು ನಿಜ, ಕರೆಕ್ಟು. ಕಾಕ್ರೋಚ್ ಯಾವಾಗಲೂ ಗಲೀಜನ್ನೇ ಹುಡ್ಕೊಂಡು ಹೋಗೋದಲ್ವಾ, ಅದ್ರ ಕೆಲಸನೇ ಗಲೀಜು ಹತ್ರ ಇರೋದು ಕಾಕ್ರೋಚು. ಕಾಕ್ರೋಚನ್ನು ತಗೊಬಂದು ಒಳ್ಳೆ ಫ್ರೆಶ್ ಆಗಿರೋ ಮಕ್ಮಲ್ ಬಟ್ಟೆ ಮೇಲೆ ಮಲಗಿಸ್ಬಿಟ್ಟು, ಆಯಿತಾ, ಇದು ಫೀಡ್ ಬಾಟ್ಲಲ್ಲಿ ಫೀಡ್ ಮಾಡಿಸು, ನೀನು ಹಾಲೇ ಕುಡಿ, ನೀನು ಪನ್ನೀರೇ ತಿನ್ನು, ನೀನು ಅದೇ ಮಾಡು ಅಂದರೆ ಇರುತ್ತಾ? ಅದಕ್ಕೆ ಅದು ಅಂದರೆ ಅಲರ್ಜಿ, ಒಳ್ಳೇದಂದರೆ ಕೆಟ್ಟದನ್ನೇ ಹುಡ್ಕೊಂಡು ಹೋಗೋದು ಕಾಕ್ರೋಚು. ಅವನು ಅದರಲ್ಲೂ ಆ ಮಧ್ಯದಲ್ಲಿ ಒಂದೊಂದು ಹೇಳ್ದ, ಏನೋ ಹೇಳ್ದ, ಇಲ್ಲ ಮೇಡಮ್ ಎಲ್ಲ ಕರೆಕ್ಟೇ ಮಾತಾಡ್ತಾರೆ, ಅವರು ಏನೂ ಇಟ್ಕೊಳ್ಳಲ್ಲ ಮನಸ್ಸಲ್ಲಿ. ಈ ನನ್ನ ಮಗನೇ ಮೊನ್ನೆ ಎಲ್ಲ ಬಡ್ಕೊಂಡಿದ್ದು, ಇಬ್ಬರು ಆಂಟಿ ವಿಲನ್ಗಳ ಜೊತೆ ಇದು ಮಾಡೋಕ್ಕಾಗಲ್ಲ ಅಂತ. ಈಗ ಯಾಕೋ ಆಂಟಿಗಳ ಹತ್ರನೇ ಅಂಕಲ್ ಸೇರ್ಕೊಬಿಟ್ಟದೆ. ಇವನು ಅಂಕಲ್ಲ ಆಂಟಿನ ಫ್ರೆಂಡ್ಸ್, ನನಗೆ ಕನ್ಫ್ಯೂಸು. ಆಂಟಿ ಅಂಕಲ್, ಸಾರಿ ಅಂಕಲ್ಲ ಏನೋ ಅಂಕಲ್ ಅಂದ್ಕೊಂಡಿದ್ದೀನಿ, ಮೀಸೆ ಗಡ್ಡ ಎಲ್ಲ ಇದೆಯಲ್ಲ. ಇಲ್ಲ ಅಂದರೆ ಅವನು ಹೀಗೆಲ್ಲ ಹೆಂಗ್ಸ್ರ ಹತ್ರ ಸೇರ್ಕೊಂಡು ಸೇರ್ಕೊಂಡು ಅವನು ಹೈಲೈಟ್ ಮಾಡ್ಕೊಳ್ತಾ ಇರಲಿಲ್ಲ ಅನಿಸುತ್ತೆ. ಜಾನ್ವಿ ಮೇಡಮ್ ಅವರೇ, ಹಾಗಂತ ನಿಮ್ಮ ಯಜಮಾನರು ಎಕ್ಸ್ ಹಸ್ಬೆಂಡ್ ಲೈವ್ ಆಗಿ ಬಂದು ಚಾನಲಲ್ಲಿ ಮಾತಾಡ್ತಾ ಇದ್ರು. ನಮ್ಮ ಅಮ್ಮನಿಗೂ ಅವ್ರಿಗೂ ಸರಿ ಬರ್ತಾ ಇರಲಿಲ್ಲ, ಬ್ಯಾಂಗ್ಳೂರಲ್ಲಿರಬೇಕು ಅನ್ನೋ ಆಸೆ. ನಾನು ಇದೆಲ್ಲ ಇದರಲ್ಲಿ ಮಾತಾಡಬಾರ್ದು. ಸೊ ಯಾಕಂದರೆ ಇದೊಂದು ಬಿಗ್ ಬಾಸ್ ಅನ್ನೋದು ಒಂದು ರಿಯಾಲಿಟಿ ಶೋ, ಅಷ್ಟು ಒಂದು ದೊಡ್ಡ ಕನ್ನಡದ ರಿಯಾಲಿಟಿ ಶೋ, ಪಬ್ಲಿಕ್ ಶೋ ಎಲ್ಲ ನಾವು ನೋಡ್ತಾ ಇರೋದ್ರಿಂದ ನಾವು ಮಾತಾಡ್ತೀವಿ ಹಾಗೆ ಹಾಗೆ ಬ್ಯಾಂಗ್ಳೂರಲ್ಲಿ ಬಂದ್ವಿ, ಹಾಗೆ ಹೀಗೆ. ನನಗೀಗ ಅರ್ಥ ಆಗ್ತಿದೆ ಫ್ರೆಂಡ್ಸ್, ಈ ಪುಣ್ಯಾತ್ಗಿತ್ತಿಗೆ ಮನೇಲಿರೋ ಆ ಸಣ್ಣ ಮಗು ಜೊತೆನೇ ಅಷ್ಟು ಟಾರ್ಗೆಟ್ ಮಾಡ್ತಾಳೆ, 23-24 ವರ್ಷದ ರಕ್ಷಿತನ ಜೊತೆ. ಇನ್ನು ಹೊರಗೆ ಇವಳು ಸ್ವಂತ ಮನೆಯಲ್ಲಿರೋ ಅಷ್ಟು ಏಜಾಗಿರೋ ಆ ಅತ್ತೆ ಜೊತೆ ಇವಳು ಆಗುತ್ತಾ ಇವಳ ಕೈಯಲ್ಲಿ? ಇವಳು ಇಲ್ಲೇ ಚಿಕ್ಕ ಹುಡುಗಿ ಜೊತೆ ಪೈಪೋಟಿ ಮಾಡೋವಳು, ಇನ್ನು ಹೊರಗಡೆ ಎಷ್ಟು. ಎನಿವೆ ಅದು ಮಾತಾಡಬಾರ್ದು, ನಾವು ಹೇಳಬೇಕಲ್ವಾ, ಆದ್ರೂ ತಡಿಯೋಕ್ಕಾಗದೆ ಕೆಲವೊಂದು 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 ಹೇಳೋದು. ಅಪ್ಪ ತಂದೆ ಪುಣ್ಯಾತ್ಮ, ಒಳ್ಳೆ ಕೆಲಸ ಮಾಡಿದೀಯ, ಹೇಗೋ ನೆಮ್ಮದಿಯಾಗಿ. ಅದೇ ಜಾನ್ವಿ ಅವರ ಎಕ್ಸ್ ಹಸ್ಬೆಂಡ್ ಅವರೇ, ಒಳ್ಳೆ ಕೆಲಸ ಮಾಡಿದೀಯ, ಆಗಲ್ಲ ತಡ್ಕೊಳ್ಳೋಕ್ಕೆ. ಅವರು ಪುಣ್ಯಾತ್ಮರು ಇಲ್ಲೇ ಗಳಿಗೆಗೊಂದು ಸುದೀಪ್ ಸರ್ ಮುಂದೆನೇ ಸುದೀಪ್ ಸರ್ನೇ ಬಕ್ರ ಮಾಡೋಕ್ಕೆ ನೋಡ್ತಾರೆ. ಅದು ಕತ್ತಿ, ಅದು ಎಲ್ಲಿ ಕೊಡ್ಬೇಕು ಅಲ್ಲಿ ಕೊಡುತ್ತೆ ಅನ್ನೋದು ಯಾಕೆ ಇನ್ನೂ ಅರ್ಥ ಆಗ್ತಾ ಇಲ್ಲ. ನಾನು ಅಷ್ಟು ಇದು ಮಾಡಿದ್ದೀನಿ, ಅದು ಮಾಡಿದ್ದೀನಿ, ದಬಾಕಿದ್ದೀನಿ, ಕಿಸ್ತು ದಬಾಕಿ ಗುಡ್ಡೆ ಹಾಕಿ ಬಂದಿದ್ದೀನಿ ಅಂತ ಅಷ್ಟು ಅರ್ಥ ಆಗಲ್ಲ. ಸುದೀಪ್ ಸರ್ನೇ ಇದು ಮಾಡ್ತಾರೆ. ಬಿಗ್ ಬಾಸ್ ಮನೆ ಊಟ ತಿಂದು ಅಲ್ಲಿ ಅನ್ನ ತಿಂದು ಬಿಗ್ ಬಾಸ್ ಕ್ಯಾಮ್ರಾಕ್ಕೆ ಬಿಗ್ ಬಾಸ್ಗೆ ಮೋಸ ಮಾಡೋಕ್ಕೆ ನೋಡ್ತಾರೆ ಇವರು ಇಬ್ಬರೂ ಸೇರಿಕೊಂಡು. ಆಂಟಿಗಳು ಕ್ಯಾಮ್ರಕ್ಕೆ ನಾವು ಸೀಕ್ರೆಟ್ ಟಾಸ್ಕ್ ಕೊಟ್ಟಿದ್ದು ಅಂತ ಹೇಳೋಣ. ಪಾಪ ಸುದೀಪ್ ಸರ್ ಬಿಟ್ಟಿದ್ದಾರೆ, ಇಷ್ಟು ಉಗಿದು ಅರ್ಥ ಮಾಡ್ಕೊಳ್ಳೋರಿಗೆ ಇಷ್ಟು ಸಾಕು, ಬಿಟ್ಟಿದ್ದಾರೆ. ಪಾಪ ಏನು ಮಾಡ್ತಾರೆ ಅವರೊಬ್ಬರು ಪಬ್ಲಿಕ್ ಫಿಗರು ಆಯಿತಾ, ಅಷ್ಟು ದೊಡ್ಡ ನಟ, ಎಲ್ಲರೂ ಅವರ ಗೌರವಿಸ್ತಾರೆ. ಪಾಪ ಅವರು ತಡೆದು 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 ಆದಷ್ಟು ಕಂಟ್ರೋಲ್ ಮಾಡ್ಕೊಂಡು, ನಾವು ಹೆಂಗಸರಾದ ನಮಗೆ ಇಷ್ಟು ರಕ್ತ ಕುದೀತಾ ಇದೆ ಅಂದರೆ ಇವರಿಬ್ಬರ ಬಗ್ಗೆ ಇನ್ನು ಗಡ್ಡು ಸಾದು ಸುದೀಪ್ ಸರ್ಗೆ ಎಷ್ಟು ಉರಿಬೇಡ. ಅದರಲ್ಲೂ ಫಸ್ಟೇ ಅವರ ಅಮ್ಮನಿಗೆ ಅಷ್ಟೊಂದು ಇಷ್ಟವಾದ ಶೋ ಇದು. ಅವರು ಅಷ್ಟೊಂದು ನೀಟಾಗಿ ರೆಡಿಯಾಗಿ ಬಂದು ಒಂದೊಂದು ಮಾತುಗಳನ್ನ ಹೀಗೆ ಮಾತಾಡಬೇಕು, ಈ ಥರನೇ ಇರಬೇಕು ಅಂದ್ಕೊಂಡು ಮಾತಾಡೋ ಅವರು, ಅವ್ರಿಗೆ ಎಷ್ಟು ಕುದಿಬೋದು, ಅದರಲ್ಲೂ ಕಂಟ್ರೋಲ್ ಮಾಡಿಕೊಂಡು ಇಷ್ಟು ಉಗಿತಿದ್ದಾರೆ. ಈಗ ನಾವಾದರೆ ಬಿಡಿ ಏನೇನೋ ಮಾತಾಡ್ಬಿಡ್ತೀವಿ ಏನೋ, ಪಾಪ ಅವರು ಮಾತಾಡಬೇಕು ಉಗಿಬೇಕು ಅನ್ನೋದು ಮನಸ್ಸಲ್ಲಿ ಅಷ್ಟು ಇದ್ದರೂ ಅವರಿಗೆ ಸಾಧ್ಯ ಇಲ್ಲ ಪಬ್ಲಿಕ್ ಪ್ಲಾಟ್ಫಾರ್ಮಲ್ಲಿ ನಿಂತ್ಕೊಂಡು. ಅದೆಲ್ಲ ನಮಗೆ ಅರ್ಥ ಆಗುತ್ತೆ, ಪರವಾಗಿಲ್ಲ. ಇಷ್ಟು ಕೊಟ್ಟಿದ್ದಾರೆ ಕೊಟ್ಟಿದ್ದಾರೆ ಕೊಟ್ಟಿದ್ದಾರೆ. ಕರ್ನಾಟಕದ ಜನತೆ ಬೆಳಗ್ಗೆಯಿಂದ ನಾನು ಎಷ್ಟು ಮೆಸೇಜಸ್ ಇರ್ಬೋದು, ಬೇರೆ ಬೇರೆ ಈ ವಿಡಿಯೋಗಳು, ಇನ್ಸ್ಟಾಗ್ರಾಮು, ಫೇಸ್ಬುಕ್ಕು, ಯೂಟ್ಯೂಬು, ಎಷ್ಟು ಜನ ತುದಿಕಾಲಲ್ಲಿ ಯಾವಾಗ 8 ಗಂಟೆ ಆಗುತ್ತೆ, 8 ಗಂಟೆ ಆಗುತ್ತೆ ಅಂತ ಕಾಯ್ತಾಯಿದ್ರು. ಇಷ್ಟು ವರ್ಷದ ಈ 12ನೇ ಸೀಸನ್ ಇದು ಬಿಗ್ ಬಾಸ್ ಕನ್ನಡ. ಇಷ್ಟೊಂದು ಇವತ್ತಿನಷ್ಟು ಎಕ್ಸೈಟ್ಮೆಂಟ್ ಆಗಿದ್ದು ನಾನು ಏನೋ ನನ್ನ ಪ್ರಕಾರ ನಾನು ನೋಡಿರಲಿಲ್ಲ, ಇವತ್ತೇ ಅನಿಸುತ್ತೆ ಈ ಮಹಾನ್ ತಾಯಿ ಅಂದ್ರಿಂದ.
ಆ ಮಟ್ಟಿಗೆ ಉಗಿದ್ರು, ಉಗಿಸ್ಕೊಂಡ್ರು. ಬುದ್ಧಿ ಕಲ್ತ್ರೆ ಒಳ್ಳೆಯದು. ಬುದ್ಧಿ ಇನ್ನು ಮಕ್ಕಳು ಅಷ್ಟು ಚೀಪಾಗಿ ಅವಳದು ಇವಳಿದು ಅವನದು. ಇನ್ನೊಂದು ಫ್ರೆಂಡ್ಸ್ ಹಾಗಂತ ಮರ್ತೆ, ಸಾರಿ ಸಾರಿ. ಅಶ್ವಿನಿ ಗೌಡ ಅವರೇ, ಗಿಲ್ಲಿಗೆ ಹೇಳ್ತಾ ಇದ್ರಲ್ಲ, ಏನು ನೀನು ಬನಿಯನ್ ಬಿಟ್ಟರೆ ಬೇರೆ ಏನು ಮೈತುಂಬ ಬಟ್ಟೆ ಹಾಕೊಳ್ಳಲ್ವಾ ಅಂತ. ಯಾಕೆ ನಿನ್ನ ಜೊತೆ ಇದ್ದಾಳಲ್ಲ ಬಾಲ, ನಾಯಿ ನಾಯಿ ಬಾಲ, ಆ ಬಾಲಕ್ಕೆ ಯಾಕೆ ಹೇಳಲ್ಲ ನೀನು? ನೋಡಮ್ಮ, ಗಿಲ್ಲಿಗೆ ಏನು ಹೇಳಿದೆ ನೀನು? ಬನಿಯನಲ್ಲೇ ಎಲ್ಲ ಮುಗಿಸ್ತಿದ್ಯಲ್ಲ, ಮನೆ ತುಂಬ ಓಡಾಡಿಕೊಂಡು, ಮೈ ತುಂಬ ಬಟ್ಟೆ ಹಾಕು, ಹೆಂಗಸ್ರು ಮಕ್ಕಳೆಲ್ಲ ಇರ್ತಾರೆ ಇಲ್ಲಿ, ಹೆಂಗಸ್ರೆಲ್ಲ ಇರೋದು ಅಂತ. ನಿನ್ನ ಪಕ್ಕ ಇರೋ ಬಾಲಕ್ಕೆ ಹೇಳಬೇಕಿತ್ತು ನೀನು, ಅಚ್ಚುಕಟ್ಟಾಗಿ ಒಂದು ಬಟ್ಟೆ ಹಾಕ್ಕೊಳ್ಳಮ್ಮ, ಮನೆ ತುಂಬ ಗಂಡಸರಿದ್ದಾರೆ, ಏಜಿಗೆ ಬಂದಿರೋ ಹೆಣ್ಮಕ್ಳಿದ್ದಾರೆ, ನೀನು ಹಿಂಗೆ ಎಲ್ಲ ಕಡೆ ತೋರಿಸ್ಕೊಂಡು ಮಾಡಿಕೊಂಡು ಇದ್ದರೆ ಏನು ಹೇಳಲಿ ಅಂತ ಡ್ಯಾಶ್ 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 ನೀನು ಹೇಳಬೇಕಲ್ವಾ? ಯಾಕೆ ಹೇಳ್ತಾ ಇಲ್ಲ? ಗಿಲ್ಲಿ ಗಂಡಸು, ಹಾಂ, ಅವನು ರೋಡಲ್ಲಿ ಹೋಗಿ ಹಾಗೆ ಹೋಗಿ ನಿಂತ್ರೂ ಜನ ನೋಡ್ತಾರೆ. ಹೆಣ್ಣಾದವಳು ಅಚ್ಚುಕಟ್ಟಾಗಿ ಬಟ್ಟೆ ಹಾಕ್ಕೊಂಡು ಒಂದು ರಿಯಾಲಿಟಿ ಶೋ ಇದು, ಈ ಥರ ನೀನು ಪಕ್ಕ ಪಕ್ಕದಲ್ಲೇ ಇರೋಕ್ಕೆ, ಅದು ನೀನು ಕ್ಲೋಸು, ಒಂದೇ ದೋಣಿಯ ಪ್ರಯಾಣಿಕರು, ಕಷ್ಟ ಸುಖ ಎಲ್ಲ ನಮ್ಮಿಬ್ರದ್ದು ಸೇಮು, ಒಂದೇ ದೋಣಿ ಪ್ರಯಾಣಿಕರು. ಫಸ್ಟು ನಿನ್ನ ದೋಣಿಲಿ ಪ್ರಯಾಣ ಮಾಡ್ತಾವಳಲ್ಲ ನೀನು ಬಾಲನ ಇಲ್ಲ ಹುಟ್ಟ, ಹುಟ್ಟು ಅಂದರೆ ಇದು ದೋಣಿ ನಡ್ಸೋಗ ಮಾಡ್ತಾರಲ್ಲ ಫ್ರೆಂಡ್ಸ್, ಅದನ್ನು ಫಸ್ಟ್ ಸರಿ ಮಾಡ್ಕೋ, ಆಮೇಲೆ ಗಿಲ್ಲಿಗೆ ಹೇಳು. ಗಿಲ್ಲಿ ಏನು ಅನ್ನೋದಿದೆ ಇಡೀ ಕರ್ನಾಟಕ ಜನತೆಗೆ ಗೊತ್ತಿದೆ. ಅವರು ಹೇಗೆ ಬಟ್ಟೆ ಹಾಕಬೇಕು, ಹೇಗೆ ಇದು ಮಾಡಬೇಕು ಅಂತ ನಾವು ಕೂಡ ಹೇಳೋದು ತಪ್ಪು, ನೀನು ಹೇಳೋದು ತಪ್ಪು. ಅದು ಅವರವರ ಇದಕ್ಕೆ ಬಿಟ್ಟಿದ್ದು, ಅವ್ರು ಹೇಗಾದರೂ ಹಾಕ್ಕೊತಾರೆ. ಗಿಲ್ಲಿ ಅಷ್ಟು ಕೆಟ್ಟದಾಗಿ ಎಲ್ಲ ಹಾಕ್ಕೊಂಡು ಏನಾದರೂ ಇದು ಮಾಡಿದ್ರೆ ಬಿಗ್ ಬಾಸ್ ವಾರ್ನ್ ಮಾಡ್ತಾರೆ. ನೀನ್ಯಾಕೆ ಎಲ್ಲದಕ್ಕೂ ಮೂಗು ತೋರಿಸ್ಕೊಂಡು ಒಳ್ಳೆ ಮೂಸ್ಕೊಂಡು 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 ಏನೋ ನೀನು ನಾಯಿ ಆಗಿದ್ದ ಹಿಂದಿನ ಜನ್ಮದಲ್ಲಿ ಹೋಗ್ತೀಯ ಎಲ್ಲದಕ್ಕೂ ನಂದೆಲ್ಲ ಇಡ್ಲಿ ನಂದೆಲ್ಲ ಇಡ್ಲಿ ಅಂತ ಹೇಳ್ಬಿಟ್ಟು. ಫಸ್ಟು ಅದೇ ಒಂದೇ ದೋಣಿಯ ಪ್ರಯಾಣಿಕ ನಿನ್ನ ಸಹಪಾಠಿಗೆ ಹೇಳು ಫಸ್ಟು ಅಚ್ಚುಕಟ್ಟಾಗಿ ಬಟ್ಟೆ ಹಾಕ್ಕೊಳ್ಳೋಕೆ, ಆಯಿತಾ? ಹಿಂಗೆ ಅಂತೂ ಏನಾದರೂ ಆಗಲಿ ಅಪ್ಪ, ನಿಮ್ಮಗಳ ದುರಹಂಕಾರದಿಂದ, ನಿಮ್ಮ ಅತಿಯಾದ ದರ್ಪದಿಂದ ಹೇಗಿದ್ರಿ ಹೇಗಿದ್ರಿ, ಸಾರಿ ಯಾಕೋ ತೊದಲ್ತಾ ಇದೆ, ಹೇಗಿದ್ರಿ ಹೇಗಾದ್ರಿ ಅಂತ ಆಗಿದ್ದೀರ.
ನಿಮಗಿದು ಬೇಕಿತ್ತಾ ಅಂತ ಈಗ ಎಲ್ಲ ಜನ ಅನ್ಕೋತಿದ್ದಾರೆ. ಬೇಕಿತ್ತಾ? ಎಷ್ಟು ಚೆನ್ನಾಗಿ, ಎಷ್ಟು ಒಳ್ಳೆ ಪ್ಲಾಟ್ಫಾರ್ಮ್ ಸಿಕ್ಕಿದೆ ನಿಮಗೆ, ಎಷ್ಟು ಚೆನ್ನಾಗಿ ಯೂಸ್ ಮಾಡ್ಕೋಬೋದು. ನಿಮಗೆ ಯಾರು ಹೇಳಿದ್ದು ಆರ್ಭಟ ಕಿತ್ತಾಡ್ಕೊಂಡು ಕೂಗಾಡ್ಕೊಂಡು ಇದು ಮಾಡಿಕೊಂಡು ಇದ್ರೆ ಅಂತ ಯಾರಾದರೂ ಹೇಳಿದ್ರ ನಿಮಗೆ? ಜನ ಅಷ್ಟು ಪೆದ್ರಲ್ಲ, ಎಲ್ಲವೂ ಅಬ್ಸರ್ವ್ ಮಾಡ್ತಾ ಇರ್ತಾರೆ. ನಿಮ್ಗಳ ಯೋಗ್ಯತೆನ ನೀವೇ ಇದು ಮಾಡ್ಕೊಬಿಟ್ರಿ, ಜಗಜ್ಜಾಹಿರ ಮಾಡ್ಕೊಬಿಟ್ರಿ. ನಿಮ್ಮ ಗುಂಡಿನ ನೀವೇ ತಕ್ಕೊಂಡು ಅದರೊಳಗೆ ತೆಕ್ಕೊಂಡಿರೋದಲ್ಲದೆ ಅದರೊಳಗೆ ಕೂತ್ಕೊಂಡು ನೀವೇ ಮಣ್ಣು ಮುಚ್ಕೋತಾ ಇದ್ದೀರ. ಫುಲ್ ಮುಚ್ಕೊಳ್ಳೋಕ್ಕೂ ಫಸ್ಟು ಸ್ವಲ್ಪ ಇಲ್ಲಿಗೊಂಚೂರು ಕೆಲಸ ಕೊಟ್ಬಿಟ್ಟು ಆಟ ಆಡೋಕ್ಕೆ ಹೋಗಿರೋದು ನಿಮ್ಮ ವೈಯಕ್ತಿಕ ದ್ವೇಷಕ್ಕಲ್ಲ, ಇದನ್ನೆಲ್ಲ ನೋಡೋಕ್ಕಲ್ಲ. ಎಲ್ಲರ ಮನೇಲೂ ಅವ್ರವ್ರದ್ದು ಸಮಸ್ಯೆಗಳು ಎಲ್ಲ ಬೇಜಾನ್ ಇರುತ್ತೆ. ಏನೋ ಒಂದು ಸ್ವಲ್ಪ ಹೊತ್ತು ಸಮಾಧಾನ ಸಿಗಲಿ, ಖುಷಿ ಸಿಗಲಿ, ಅದರಲ್ಲೂ ಸುದೀಪ್ ಸರ್ನ ನೋಡೋಣ, ಅವರು ನಡೆಸ್ಕೊಡ್ತಾ ಇರೋವಂಥ ಪ್ರೋಗ್ರಾಮ್ ಇದು ಅಂದ್ಕೊಂಡು ರೀಚಾರ್ಜ್ ಮಾಡಿಕೊಂಡು ಎಲ್ಲ ಮಾಡಿಕೊಂಡು ಬೇಗ ಬೇಗ, ನಾವು ಹೆಂಗಸ್ರಂತೂ ಗೊತ್ತಲ್ಲ, ಬೇಗ ಬೇಗ ಮನೆ ಕೆಲಸ, ಅಡುಗೆಗಳು, ಮಕ್ಕಳು ಮರಿನೆಲ್ಲ ಸುಧಾರಿಸ್ಕೊಂಡು ಮಾಡಿಕೊಂಡು ಎಲ್ಲ ಮಾಡಿ TV ಮುಂದೆ ಕುತ್ಕೊತೀವಿ ನೋಡೋಕ್ಕೆ. ನಿಮ್ಮಿಬ್ಬರನ್ನೇ ನೋಡೋಕ್ಕೆ ನಮಗೇನು ಮಾಡೋಕ್ಕೆ ಕೆಲಸ ಇಲ್ಲ ಅಂತ ನೋಡಿದೆ, ಹೋಗ್ಲಿ ಒಳ್ಳೇದೇನಾದರೂ ಮಾಡಿದ್ರಪ್ಪ ನೋಡ್ಬೋದು. ನೀವು ಮಾಡ್ತಾ ಇರೋದೇ ಕಿತ್ತೋಗಿರೋ ಕೆಲಸಗಳು ಅದರೊಳಗೆ ಇದ್ಕೊಂಡು, ಆಯಿತಾ? ಬಿಗ್ ಬಾಸನ್ನ ನೀವೇ ಬಿಗ್ ಬಾಸ್ ಅನ್ನೋ ರೀತಿಯಲ್ಲಿ ಪೋಸ್ ಕೊಟ್ಕೊಂಡು ಕೂತಿದ್ದೀರ ಇಬ್ಬರೂ. ನೀವಲ್ಲ ಬಿಗ್ ಬಾಸು, ಆಯಿತಾ? ಮತ್ತು ನಿಮಗೆ ಬೇಕಾದವ್ರನ್ನ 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 ಸೇವ್ ಮಾಡ್ಕೊಳ್ಳೋದು. ನೀವು ಸೇವ್ ಮಾಡ್ಕೊಬಿಟ್ರೆ ಸಾಕಾಯ್ತಾ? ಹೊರಗಡೆ ಓಟ್ ಮಾಡಿ ಕಳಿಸಿರೋರು ನಾವೆಲ್ಲರೂ ಅಮ್ಮ, ನಾವುಗಳು. ಅದೊಂಚೂರು ಮೈಂಡಲ್ಲಿ ಇಟ್ಕೊಳ್ಳಿ. ನೀವು ನೀವು ಸೇವ್ ಮಾಡ್ಕೊಬಿಟ್ರೆ, ಕೇಳಿದ್ರಲ್ಲ ಸುದೀಪ್ ಸರ್, ಜಾನ್ವಿದೇನೋ, ಆ ಟೀಮದೇನೋ, ಈ ಟೀಮದೇನೋ, ಎಷ್ಟು ಚೆನ್ನಾಗಿ ನೀನು ಜಾರ್ಕೊಂಬಿಟ್ಟೆ. ನಾನು ಫಸ್ಟ್ ಹೇಳ್ದೆ, ಅದು ಹೇಳ್ದೆ, ನೀನೇ ಅಲ್ವಾ ಕೂರಿಸ್ಕೊಂಡು ಹೇಳಿದ್ದು. ನನ್ನ ಬಾಯಲ್ಲಿ ಅದು ಜಾನ್ವಿ ಅನ್ನೋ ಹೆಸರು ಬರಲ್ಲ, ನಾನು ಹೇಳಲ್ಲ, ನೀವು ಯಾರಾದರೂ ಹೇಳ್ಕೊಬಿಡಿ ಅಂತ ನೀನೇ ತಾನೇ ಬೊಗಳಿದ್ದು. ನಿನಗೆ ಮಾತಾಡೋಕ್ಕೆ ಪಟ್ಟಂತ ಹೊಡೆದಂಗೆ ನೀನು ಮಾತಾಡ್ತೀಯಲ್ಲ, ಹಿಂದೆ ಮುಂದೆ ಯೋಚನೆ ಮಾಡದೆ ತಪ್ಪು ಅಂತ ನಿನಗೊಬ್ಬರು ಹೇಳುವಾಗಲೂ ನೀನು ಪಟ್ಟಂತ ಒಪ್ಕೊಳ್ಳೋ ಕೆಪಾಸಿಟಿ ಇರಬೇಕು. ಒಬ್ಬರು ನಿನ್ನ ತಪ್ಪನ್ನ ಎತ್ತಿ ತೋರಿಸ್ತಾ ಇದ್ದಾರೆ ಅನ್ನೋ ನೀನು ಮಾತಾಡುವಾಗ ಇರೋ ಅಂಥ ಧೈರ್ಯ, ನೀನು ತಪ್ಪು ಅಂತ ಎಲ್ಲ ಕ್ಯಾಮ್ರಾ ಮುಖಾಂತರ ತೋರಿಸಿದ್ರು ನೀನು ನಿನ್ನ ಇದನ್ನು ಬಿಡ್ತಾ ಇಲ್ಲ ಅಂತ ಹೇಳಿದ್ರೆ, ಹಾಂ, ನಿನಗೆ ತುಂಬ ದುಡ್ಡಿದ್ರೆ, ನಿಮ್ಮ ಅಪ್ಪಂದು ಬೇಕಾದಷ್ಟು ಆಸ್ತಿ ಇದ್ದರೆ 3 ಸಲ ಊಟ ಮಾಡೋ ಜಾಗದಲ್ಲಿ 5 ಸಲ ತಿನ್ನು, 10 ಬಟ್ಟೆ ಹಾಕೋ. ನಿಮ್ಮ ಮನೇಲಿ ಹೊರಗಡೆ ಇಲ್ಲಲ್ಲ, ನಿಮ್ಮ ಮನೆಯಲ್ಲಿ 5 ಸಲ ತಿಂದು 5 ಸಲ ಬಿದ್ಕೊಂಡು ಒದ್ದಾಡು, 10 ಸಲ 10 ಬಟ್ಟೆ ಹಾಕ್ಕೊಂಡು ತಿರುಗು, ಹೆಂಗೆ ಬೇಕಾದರೂ ಎಲ್ಲಿ ಬೇಕಾದರೂ ಬಡ್ಕೊ. ನಿನ್ನ ಕೈಯಾಳುಗಳು ನಿನ್ನ ಕೈ ಕೆಳಗಿರ್ತಾರಲ್ಲ, ಅವ್ರೇನಾದರೂ ಅಕಸ್ಮಾತ್ ಕೇಳಿದ್ರೆ ನಿನ್ನ ದರ್ಪ ಗಿರಿನ ಗೂಂಡಾಗಿರಿನ ಕೇಳಿದ್ರೆ ಅವ್ರ ಹತ್ರ ತೋರಿಸ್ಕೊ. ಬಿಗ್ ಬಾಸ್ ಶೋ ಅನ್ನೋದು ನಿಮ್ಮಗಳದ್ದು ಮಾತ್ರ ಅಲ್ಲ, ನಾವೆಲ್ಲರೂ ನೋಡೋ ಅಂಥ ಶೋ. ಅದರಲ್ಲೂ ಮೇಯ್ನ್ ಸುದೀಪ್ ಸರ್ ನಡೆಸ್ಕೊಡೋದು. ಅವ್ರಿಗೆ, ಅವ್ರ ಮಾತಿಗೆ, ಅವ್ರು ಹೇಳೋ ಬುದ್ಧಿಗೆ ಒಂಚೂರು ಬೆಲೆ ಕೊಟ್ಟು ನಡ್ಕೊಳ್ಳಿ ಇಬ್ಬರೂ. ಅಂತೂ ಮುಖಕ್ಕೆ ಮಸಿ ಬಳ್ಕೊಬಿಟ್ಟಿದ್ದೀರ, ಆ ಸಣ್ಣ ಹುಡುಗಿ ಮುಂದೆ ಕೈಕಾಲು ಹಿಡಿಯೋ ಪರಿಸ್ಥಿತಿಗೆ ತಂದ್ಕೊಂಡಿದ್ದೀರಾ, ಜನಗಳ ದೃಷ್ಟಿಲಿ ತುಂಬ ಕೀಳಾಗಿದ್ದೀರಾ. ಸಾಧ್ಯ ಆದರೆ ಇದನ್ನು ತಿದ್ದುಕೊಳ್ಳಿ. ಓಕೆ ಫ್ರೆಂಡ್ಸ್, ನಾಳೆ ಏನಾಗುತ್ತೆ ನೋಡೋಣ. ಈ ಹುಚ್ಚಿಗಳ ಬಗ್ಗೆ ಎಷ್ಟು ಉಗಿದ್ರೋ ಅಷ್ಟೇ. ಬೇಕಿದ್ರೆ ನೋಡಿ, ನನಗೇನು ಪರ್ಸನಲ್ ಟಾರ್ಗೆಟ್ ಇಲ್ಲ. ಇವತ್ತಿಷ್ಟ ಆಯಿತು, ನಾಳೆ ಒಂದು ಆಗುತ್ತೆ. ನಾಡಿದ್ದಿಂದ ಇವರು ಜಸ್ಟ್ 1 ಅವರ್ ಸುಮ್ಮನಿರ್ಬೋದು, ಹಾಫ್ ಆನ್ ಅವರ್ ಸುಮ್ಮನಿರ್ಬೋದು, ಮತ್ತದೇ ಕಚಡ ಬುದ್ಧಿನೇ. ಇವ್ರು ಹೀಗೆ ಮುಂದುವರಿತಾ ಇದ್ದರೆ ಇವರು ಬಿಗ್ ಬಾಸಲ್ಲಿ ತುಂಬ ದಿನ ಉಳಿಯಲ್ಲ, ಆಯಿತಾ? ಪುಷ್ ಮಾಡೋದು ಪುಷ್ ಮಾಡೋದು ಅಂದ್ರಲ್ಲ ಸುದೀಪ್ ಸರ್, ಹಂಗೆ ಪುಷ್ ಔಟ್ ಮಾಡಿ ಜಾಡಿಸಿ ಒದ್ಬಿಟ್ಟು ಡೋರ್, ದೊಡ್ಡ ಡೋರ್ ಇದೆ ಬಿಗ್ ಬಾಸದು, ಡೋರ್ ಓಪನ್ ಮಾಡಿ ಟಾಟಾ ಬಾಯ್ ಬಾಯ್ ಅಂತ ಸೂಟ್ ಕೇಸನ್ನು ತಳ್ತಾರೆ. ಇವ್ರು ತಳ್ಳೋದ್ರಲ್ಲ, ನಮ್ಮ ರಕ್ಷಿತನ ಸೂಟ್ ಕೇಸನ್ನು ಎಳೆದು ತೋರಿಸ್ತಿದ್ರಲ್ಲ, ಎಲ್ಲ ಸೇರಿ ಇವರಿಬ್ಬರು ಸೂಟ್ ಕೇಸನ್ನು ಹಿಂಗೆ ಎಳ್ಕೊಂಡೋಗಿ ಡೋರವರೆಗೆ ಕೊಟ್ಬಿಟ್ಟು tata bye bye take care, ಮತ್ತೆ ಫೈನಲಲ್ಲಿ ಸಿಗೋಣ ಅಂತ ಹೇಳ್ತಾರೆ. ಓಕೆ ಬಾಯ್. ಈಗ ಆಮೇಲೆ ಇವ್ರು ನಿಂತ್ಕೊಂಡು ಪರ್ಸ್ ಕೊಟ್ಕೊಂಡು ಒಳಗಡೆ ನೋವು ದಾಗೆ ಉರಿ ಅಯ್ಯೋ ಅದು ಬೇಜಾರಿದ್ರೂ ಮೇಲೆ ಅಂತ ಪೋಸ್ ಕೊಟ್ಕೊಂಡು ಬಾಯ್ ಹೇಳ್ತಾರೆ ಅಷ್ಟೆ. ಆ ದಿನನೂ ಹಿಂಗೆ ಆಡ್ಕೊಂಡು ಹಿಂಗೆ ಮೆರ್ಕೊಂಡಿದ್ರೆ ತುಂಬ ಹತ್ರದಲ್ಲೇ ಇದೆ ಅಷ್ಟೆ. ಈಗ ನಾನು ನಿಮಗೆ ಬಾಯ್ ಹೇಳ್ತಾ ಇದ್ದೀನಿ. ಇದು ನನ್ನ ವೈಯಕ್ತಿಕ ದ್ವೇಷ ಅಲ್ಲ, ಅವರು ಮಾಡ್ತಾ ಇರೋ ಆಡ್ತಾ ಇರೋ ಆಟಗಳಿಗೆ ನನ್ನ ಅನಿಸಿಕೆ, ನಮ್ಮ ಎಲ್ಲ ಕರ್ನಾಟಕದ ಜನತೆಯ ಅಭಿಪ್ರಾಯಗಳು ಯಾಕೆ ಹೀಗೆ, ಏನಾಗ್ತಾರೆ ಏನು, ನಾನೊಬ್ಬಳು ಕಂಟೆಂಟ್ ಕ್ರಿಯೇಟರ್ ಆಗಿರೋದ್ರಿಂದ ನನ್ನ ಅನಿಸಿಕೆಗಳನ್ನು ನನ್ನ ವಿಡಿಯೋನಲ್ಲಿ ನಾನು ಓಪನ್ ಆಗಿ ನಾನು ಮಾತಾಡ್ತಾ ಇದ್ದೀನಿ. ಇದರಲ್ಲಿ ನಂದು ಯಾವ ಒಂದು ಇದು ಇಲ್ಲ ಫ್ರೆಂಡ್ಸ್, ಇದು ಸತ್ಯ. ಮತ್ತೆ ಇನ್ನೊಂದು, ಸಾರಿ ನನಗೆ ಮರ್ತೋಯ್ತು, ಅದೇ ಹೇಳ್ತಿದ್ರಲ್ಲ, ನಾವು ತುಂಬ, ಜಾನ್ವಿ ಒಬ್ಳಂತೂ ಸಿಂಪತಿ ಫಸ್ಟ್ ಕ್ರಿಯೇಟ್ ಮಾಡ್ಕೊಂಡು, ನಾನು ಒಬ್ಬಳೇ ತುಂಬ ಕಷ್ಟಪಟ್ಟು ಮುಂದೆ ಬಂದಿದ್ದೀನಿ, ತುಂಬ ಕಷ್ಟಪಟ್ಟಿದ್ದೀನಿ ಒಂದು ಮಗುನ ಇಟ್ಕೊಂಡು, ನಾನು ಡಿವೋರ್ಸಿ. ಪ್ರಪಂಚದಲ್ಲಿ ಯಾರು ಡಿವೋರ್ಸಿಗಳಿಲ್ವೇ ನಮ್ಮ ಗಡ್ಡ? ಪ್ರಪಂಚದಲ್ಲಿ ಯಾರು ಗಂಡನ ಕಳ್ಕೊಂಡವರು ಯಾರು ಇಲ್ವಾ? ಯಾರು ಇಲ್ವಾ? ನೀನು ಮಾತ್ರ ಕಷ್ಟಪಟ್ಟು ಮಕ್ಕಳು, ಅದು ಕರ್ಮ. ಏನೋ ನಮ್ಮ ಜೀವನದಲ್ಲಿ ಒಂದು ಆಗಿರುತ್ತೆ, ನಾವು ಹೆತ್ತಿರ್ತೀವಿ, ಒತ್ತಿರ್ತೀವಿ. ಡೈವರ್ಸ್ ಆಗಲಿ ಇಲ್ಲ ಗಂಡನ ಕಳ್ಕೊಳ್ಳಿ, ಏನಾಗಲಿ ನಮ್ಮ ಕರ್ತವ್ಯ ನಾವು ಮಾಡಿ ಎಲ್ಲ ಕಷ್ಟಪಟ್ಟೆ. ನಿನ್ನ ತಂದೆ ತಾಯಿನೂ ಕಷ್ಟಪಟ್ಟೆ ಅಲ್ಲ ನಿನ್ನ ಸಾಕಿದ್ದು. ಇವತ್ತು ಹೇಳ್ತಾ ಇದ್ದೀನಿ ಕೇಳು, ನಾನು ಕೂಡ, ನನಗೆ ಹಸ್ಬೆಂಡ್ ಇಲ್ಲ. ನನ್ನ ಹಸ್ಬೆಂಡ್ ತೀರೋಗಿ ಸುಮಾರು 8-9 ವರ್ಷಗಳಾಯಿತು. ನಾನು ಕೂಡ ನನ್ನ ಮಗಳಿಗೆ ಸಿಂಗಲ್ ಪೇರೆಂಟ್, ಆಯಿತಾ? ನಾವು ಕೂಡ ಕಷ್ಟಪಟ್ಟೇನೆ ಸಾಕಿರೋದು. ಹಾಗಾದರೆ ಬಿಗ್ ಬಾಸಲ್ಲಿ ಎಲ್ಲ ಇಂಥವ್ರಿಗೆ ಎಲ್ಲ ಕಷ್ಟಪಟ್ಟು ಕಷ್ಟಪಟ್ಟು ಬಂದೆ ಅಂತ ಎಲ್ಲ ಕೊಡೋದಾದರೆ ಎಲ್ಲರಿಗೂ ಕೊಡಲಿ, ನಮಗೂ ಕೊಡಿ ಸ್ವಾಮಿ, ನಾವು ಬಂದು ಆಟಾಡ್ತೀವಿ ಇಂಥವ್ರ ಹತ್ರ, ನೋಡೋಣ. ನಾನು ಅಷ್ಟು ಸಾಧನೆ ಮಾಡಿ ಬಂದೆ ಅಂತ ಹೇಳ್ತೀಯಲ್ಲ, ನಾವೇನೂ ಸಾಧನೆ ಮಾಡಿಲ್ಲಮ್ಮ. ನಮಗೆ ನಮ್ಮ ಜೀವನ, ನಮ್ಮ ಬದುಕು, ನಮ್ಮ ಮಕ್ಕಳನ್ನ ಸಾಕೋದು ನಮಗಿದೇ ದೊಡ್ಡ ಸಾಧನೆ. ಒಂದು ಒಳ್ಳೆ ಸ್ಥಾನದಲ್ಲಿ ನಾವು ಸಾಕಿ ಬೆಳೆಸಿ ನಿಲ್ಲಿಸಿದ್ದೀವಿ, ನಮಗದೇ ದೊಡ್ಡ ಸಾಧನೆ. ಸುಮ್ಮನೆ ಕಳಿಸಿ ನಮಗೆ ಬಿಗ್ ಬಾಸಿಗೆ ಹೋಗ್ಬಿಟ್ಟು ನಾವು ಅಲ್ಲಿ ನಾವು ಒಳಗಡೆ ಹೋಗ್ಬಿಟ್ಟು ನಮಗದೇ ಒಂದು ದೊಡ್ಡ ಸಾಧನೆ ಅಂದ್ಕೊಂಡು ನಿಮ್ಮಂಥವ್ರನ್ನ ಮಟ್ಟ ಹಾಕ್ಬಿಟ್ಟು, ಆಯಿತಾ, ನೀವಿದ್ದಾಗ ಕಳಿಸಿದ್ರೆ ಬರ್ತೀವಿ ಈಚೆಗೆ. ಎನಿವೇ ಫ್ರೆಂಡ್, ಎಷ್ಟು ಮಾತಾಡಿದ್ರು ಒಂದೇ. ಬಾಯ್, ಟೇಕ್ ಕೇರ್. ನಾಳೆ ಮತ್ತೆ ಸಿಗೋಣ. ತೃಪ್ತಿ ಅಂತೂ ಆಯಿತು, ನನಗಂತೂ ಖುಷಿ ಆಯಿತು. ನಿಮಗೆ ಕಮೆಂಟ್ ಮೂಲಕ ತಿಳಿಸಿ. Take care, bye, good night.